ಅವರು ಎಲ್ಲ ಹೊಲ ಒತ್ತುವರಿ ಮಾಡ್ಕೊಂಡು ತಂತಿ ಬೇಲಿ ಹಾಕೊಂಡು ಮನೆಯಲ್ಲೆಲ್ಲ ಜನ ಮಾವಿನ ಗಿಡ ನೆಟ್ಟವ್ರೆ, ತೆಂಗಿನ ಗಿಡ ನೆಟ್ಟವ್ರೆ, ತೆಂಗು ಅಡಿಕೆ ನೆಟ್ಟವ್ರೆ, ಬಾವಿ ತೆಗಿಸ್ಕೊಂಡವ್ರೆ. ಇದೆಲ್ಲ ಅಕ್ರಮ ಮಾಡ್ಕೊಂಡಾರೆ ಸ್ವಾಮಿ ಅವರು. ನಮ್ಗೆ ಏನಾಗಂದ್ರೆ A T A C D C ಎಲ್ಲ ಅಧಿಕಾರಿಗಳಿಗೂ ಬಂದು ನಮಗೆ ಬೇಕಾಗಿರೋದು ಹೊಸಪುರಕ್ಕೆ ಗ್ರಾಮಕ್ಕೆ ಕೇಳ್ತಿರೋದು ಇದೊಂದು ನಾಲ್ಕು ಎಕರೆ ಮೂವತ್ತಾರು ಕುಂಟೆ ಜಮೀನಿಗೆ ನಮ್ಗೆ ಬೇಕು ಅಂತ ಬೇಡ್ಕೊತಿರೋದು. ಎಷ್ಟು ಬಿಟ್ರೆ ಇದು ಅರ್ಜೆಂಟ್ಗೆ ಶೀಘ್ರದಲ್ಲೇ ಈಗ ಹೆಚ್ಚು ಕಮ್ಮಿ ಒಂದು ವರ್ಷದಿಂದ ನಾವು ಹೋರಾಡ್ತಾ ಜನಗಳಲ್ಲಿ ಇದು ನಮಗೂ ಸುತ್ತಿ ಸುತ್ತಿ ಸಾಕಾಗೋದಿಲ್ಲ, ಯಾರು ಒಂದು ಇದು ಹೆಲ್ಪ್ ಮಾಡೋರಲ್ಲ.
ನಮ್ಮ ಹೆಸರು ರಘು ಅಂತ, ಹೊಸಪುರ ಗ್ರಾಮದ ಗ್ರಾಮ ಪಂಚಾಯತಿ ಮೆಂಬರು. ಏನಪ್ಪ ಅಂದರೆ ಈ ಗ್ರಾ ಇದು ನಾಲ್ಕು ಎಕರೆ ಮೂವತ್ತಾರು ಕುಂಟೆ ಸರ್ಕಾರಿ ಜಾಗ ಇದು ಉಲ್ಬಣಿ ಖಂಡಿತ. ಅದರಲ್ಲಿ ಒಂದು ಒಂದು ಎಕರೆ ಸ್ಕೂಲು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹೊಸಪುರಕ್ಕೆ ಬರ್ಕೊಟ್ಟಿದ್ವಿ. ಇನ್ನು ಮೂರು ಎಕರೆ ಮೂವತ್ತಾರು ಕುಂಟೆಯಲ್ಲಿ ಮಹಾದೇವಪ್ಪ ಬಿನ್ ಬ ಲೇಟ್ ಬಸವಪ್ಪನವರು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಅಕ್ರಮವಾಗಿ ಒತ್ತುವರಿ ಮಾಡ್ಕೊಂಡು ಅದಕ್ಕೆ ಅರ್ಜಿ ಕೊಟ್ಟಿದ್ದು, ಆ ಅರ್ಜಿಗೆ ಮನವಿ ಸಲ್ಲಿಸಿ ತಹಸೀಲ್ದಾರರು ಸರ್ವೆ ಕಳಿಸಿದ್ರು. ಈಗ ಗಲಾಟೆ ಮಾಡ್ತಿದ್ದಾರೆ ಒತ್ತುವರಿ ಜಾಗಕ್ಕೆ. ಬ್ಯಾರನು ಮನೆ ಎಲ್ಲ ಒತ್ತುವರಿ ಮನೆ ಕಟ್ಕೊಂಡಿದ್ವಿ, ಒತ್ತು ಇದು ಸ ಜಮೀನು ಒತ್ತುವರಿ ಮಾಡ್ಕೊಂಡಿದ್ರು ಏನು ಮಾಡೇ ಇಲ್ಲ ಅನ್ನೋ ರೀತಿಲಿ ಒತ್ತುವರಿ ನಾವೇ ತಪ್ಪು ಮಾಡಿರೋ ರೀತಿಲಿ ಮಾತಾಡ್ತಾರೆ ಅವರು. ಅದಕ್ಕೆ ನಮಗೆ ಸರ್ಕಾರ
ಅಲ್ಲ, ನಿಮ್ಮ ಬೇಡಿಕೆ ಏನು ಸರ್ ಈಗ ಹಾಗಾದ್ರೆ?
ನಮಗೆ ಒತ್ತುವರಿ ಆಗಿರೋ ಜಾಗ ಬಿಡಿಸ್ಕೊಡ್ಬೇಕು, ಅದೊಂದೇ ನಮ್ಮದು ಹೋರಾಟ, ಇನ್ನೇನು ಇಲ್ಲ. ನಮಗೆ ಏನು ಇದು ದೇವಸ್ಥಾನದ ಜಾಗ, ದೇವಸ್ಥಾನ ಮಾಡ್ಕೊಂಡಿದ್ದೀವಿ, ಅದಕ್ಕೋಸ್ಕರ ಈ ಜಾಗ ಒತ್ತುವರಿ ಆಗಿರೋದನ್ನು ಬಿಡಿಸ್ಕೊಡ್ಬೇಕು, ಬಿಡಿಸ್ಕೊಡ್ಬೇಕು ಮನವಿ ಮಾಡ್ಕೊತೀವಿ.
ಅಲ್ಲ, ಈಗ ಎಷ್ಟು ವರ್ಷ ಆಗಿದೆ ಬಿಲ್ಡಿಂಗ್ ಕಟ್ಟೋರು?
ಅವ್ರು ಈಗ ವರ್ಷ ಬಿಲ್ಡಿಂಗ್ ಕಟ್ಟಿದ,
ಹ್ಮ್ ಹ್ಮ್ ಏನೇನ್ ಕಟ್ಟಿರೋದು ಅವರಲ್ಲಿ?
ಅಲ್ಲಿ ಒಂದು ಬ್ಯಾರನ್ ಕಟ್ಟಿದ್ದಾರೆ, ಎರಡು ಬ್ಯಾರನ್ನು ಮನೆ ಹೊಸರುಗಳನ್ನ ಇಳಿಸ್ಕೊಂಡ್ರೆ ಕಟ್ಕೊಂಡ್ರೆ ಜಾಗ ಒತ್ತುವರಿ ಜಾಗದಲ್ಲಿ.
ಅಲ್ಲ, ಕೆಲವೊಂದಷ್ಟು ದ್ವೇಷದಿಂದ ಇದನ್ನ ಮಾಡ್ತಿದ್ದಾರೆ ಅಂತ ಹೇಳಿ ಅವರ ಆರೋಪಗಳಿದೆ.
ದ್ವೇಷ ಅಂದರೆ ನಿಮಗೆ ಇಲ್ಲಿರೋ ಜನನೇ ಗೊತ್ತಾ ಗೊತ್ತಾಗುತ್ತೆ. ದ್ವೇಷ ಮಾಡ್ತಾವ್ರೆ ಅಂದರೆ ದೇವಸ್ಥಾನದ ಜಾಗ ಒತ್ತುವರಿ ಆಗಿರೋದು ಮಾತ್ರ ಬಿಡಿ ಅಂತ ಕೇಳ್ತಾ ಇರೋದು ನಾವು. ನಾವು ಅವ್ರ ಜಾಗ ಬಿಡಿ, ಒತ್ತುವರಿ ಆಗದ ಜಾಗ ಬಿಡಿ ಅಂತ ನಾವೇನು ಕೇಳ್ತಾ ಇಲ್ಲ. ಒತ್ತುವರಿ ಏನಾಗದೆ ಅದು ಬಿಟ್ಕೊಳ್ಳಿ, ಅಕ್ರಮವಾಗಿ ಒತ್ತುವರಿ ಮಾಡ್ಕೊಂಡಿರೋದು ಮಾತ್ರ ನಮ್ಗೆ ಬೇಕಾಗಿರೋದು ಅಷ್ಟೇ. ನಮ್ಗೆ ಇನ್ನು ಯಾವುದೂ ಬೇಕಾಗಿಲ್ಲ. ಏನು ಒತ್ತುವರಿ ಆಗದೆ ಅಷ್ಟು ಮಾತ್ರ ಬಿಟ್ಕೊಳ್ಳಿ ಅಷ್ಟೇ ನಮ್ಮ
ಈಗ ಸರ್ಕಾರಿ ಜಾಗ ಒತ್ತುವರಿ ಮಾಡಿದಷ್ಟು ನಾನಾ ರೀತಿ ಇದೆ, ಅದನ್ನು ಬಿಡಿಸ್ಲಿ ಬೇಕಾದ್ರೆ ಆಮೇಲೆ ಬೇಕಾದ್ರೆ ನಾನ್ ಬಿಡ್ತೀನಿ ಅಂತ ಹೇಳಿ ಅಯ್ಯಪ್ಪನ ಆರೋಪ ಇದೆ.
ಎಲ್ಲದಕ್ಕೂ ಎಲ್ಲದಕ್ಕೂ ಅರ್ಜಿ ಕೊಡ್ತೀವಿ, ಮಾಡಲಿ. ಯಾಕೆಂದರೆ ಯಾವ್ದು ಹೆಂಗೆ ಮಾಡ್ಬೋದು ನಮಗೂ ಗೊತ್ತು. ಇದು ಒಂಟಿ ಇದು ನೂರ ನೂರ ಹನ್ನೆರಡು ಸರ್ವೆ ನಂಬರು ಖಾಲಿ ಇರೋದ್ರಿಂದ ಮಾಡ್ತಾ ಇದೀವಿ.